ಜೀವನ ಸಂಗಾತಿ ಅಧ್ಯಾಯ 60. ನಿನಗೆ ನನ್ನ ಪ್ರೀತಿನ ಹೇಳ್ಕೊಳ್ಳೋದ್ರೊಳಗಡೆ ನಿನಗೆ ಅವನ ಜೊತೆ ಮದುವೆ ಮಾಡೋಕ್ಕೆ ಎಲ್ಲ ತಯಾರಿಯನ್ನು ನಿನ್ನ ಚಿಕ್ಕಮ್ಮ ಮಾಡಿಕೊಂಡಿದ್ರು. ನಿಜಕ್ಕೂ ಆ ದಿನ ಅಥರ್ವ ಇಲ್ಲದೆ ಹೋಗಿದ್ರೆ ನಾನು ನಿನ್ನನ್ನು ಮದುವೆ ಕೂಡ ಆಗೋಕೆ ಆಗ್ತಾ ಇರಲಿಲ್ಲ ಆರುಷಿ. ಯಾಕಂದರೆ ಒಂದ್ಸರ್ತಿ ಅನನ್ಯಾಳನ್ನು ಪಬ್ನಲ್ಲಿ ನೋಡಿದ್ದ ಅಥರ್ವ. ಅಂದು ಅವಳ ಬಗ್ಗೆ ಅವನು ನನ್ನ ಹತ್ರ ಹೇಳಿರಲಿಲ್ಲ ಅಂದಿದ್ರೆ ಇವತ್ತು ಇಷ್ಟೆಲ್ಲ ಆಗ್ತಾನೇ ಇರಲಿಲ್ಲ. ಆ ದಿನ ನಿನ್ನ ಚಿಕ್ಕಮ್ಮ ಯಾಕೆ ನಿನ್ನನ್ನು ಮೀಟ್ ಮಾಡೋ ಕರೆದಿದ್ರು ಅಂತ ವಿಷಯ ತಿಳ್ಕೊಳ್ಳೋಕೆ ಅನನ್ಯನ ಪಬ್ಬೊಂದಕ್ಕೆ ಕರೆಸಿದ್ದ ಅಥರ್ವ. ಮೊದಲಿಗೆ ಅವಳು ಕೂಡ ಬರೋಕೆ ಒಪ್ಪದೇ ಇರಲಿಲ್ಲ. ನನ್ನ ನಿನ್ನ ನಡುವೆ ಎಲ್ಲ ಮುಗ್ದಿದೆ, ಅದರ ವಿಡಿಯೋ ಕೂಡ ನನ್ನ ಬಳಿ ಇದೆ ಅಂತ ಹೆದರಿಸಿ ಕರೆಸ್ಕೊಂಡಿದ್ದ. ಅವಳಿಗೆ ಚೆನ್ನಾಗಿ ಕುಡಿಸಿದ ನಂತರ ಅವಳಿಂದ ವಿಷಯ ತಿಳಿದು ಮಾರನೇ ದಿನ ನಾವು ಅಲ್ಲಿಗೆ ಬಂದಿದ್ದು. ನಿಜ ಹೇಳ್ತೀನಿ ಆರುಷಿ, ನೀನು ಅಥರ್ವನನ್ನು ಕಣ್ಮುಚ್ಕೊಂಡು ನಂಬೋದು. ಅವನು ಮತ್ತು ನಾನು ತುಂಬ ಒಳ್ಳೆ ಗೆಳೆಯರು. ನಾನು ಅಬ್ರಾಡ್ನಲ್ಲಿ ಓದೋಕೆ ಹೋದಾಗ ಅವನು ಕೂಡ ಸ್ಕಾಲರ್ಶಿಪ್ನಲ್ಲಿ ಓದೋಕೆ ಬಂದಿದ್ದ. ಇಬ್ಬರಿಗೂ ಆಗಿಂದ ಇವತ್ತಿನವರೆಗೂ ಒಳ್ಳೆಯ ಸ್ನೇಹ ಇದೆ. ಅವನು ಅನನ್ಯಾಳನ್ನು ಇಷ್ಟಪಡ್ತಾ ಇದ್ದೀನಿ ಅಂತ ಹೇಳಿದಾಗ ಅವಳ ಬಗ್ಗೆ ಹೇಳಿದೆ. ಅದಕ್ಕೆ ಅವನು ಪ್ರೀತಿ ಆದಮೇಲೆ ಅದನ್ನೆಲ್ಲ ನೋಡೋಕ್ಕಾಗತ್ತ ಮಗ, ನನ್ನನ್ನು ಮದುವೆಯಾದ ನಂತರ ಅವಳಲ್ಲಿರೋ ದುಷ್ಟ ಗುಣಗಳನ್ನು ಸುಟ್ಟು ಬೂದಿ ಮಾಡಿ ಅವಳ ಜೊತೆ ಸಂಸಾರ ಮಾಡ್ತೀನಿ ಅಂತ ಹೇಳಿದ್ದ. ಇದಿಷ್ಟು ನಮ್ಮ ಮದುವೆ ಹಿಂದೆ ಇದ್ದ ಸತ್ಯ. ಯಾವುದನ್ನು ಮುಚ್ಚಿಟ್ಟಿಲ್ಲಮ್ಮ. ಆದರೆ ಒಂದಂತೂ ಸತ್ಯ, ನಿನಗೆ ನನ್ನ ಮೇಲೆ ಪ್ರೀತಿ ಆಗದೆ ಇದ್ದರೂ ದಯವಿಟ್ಟು ನನ್ನಿಂದ ದೂರ ಹೋಗೋ ಮಾತು ಮಾತ್ರ ಆಡಬೇಡ ಆರುಷಿ, ಪ್ರಾಣನೇ ಹೋದಷ್ಟು ಸಂಕಟ ಆಗುತ್ತೆ ಅಂತ ಅಂದಿದ್ದೆ. ಅವನನ್ನು ಎಬ್ಬಿಸಿ ಗಟ್ಟಿಯಾಗಿ ತಪ್ಕೊಂಡ್ಲು ಆರುಷಿ. ಅರ್ಧ ಗಂಟೆ ಸ್ನಾನ ಮಾಡಿ ಬಂದ ಅನನ್ಯ ಬೆಡ್ ಮೇಲೆ ಇಟ್ಟಿದ್ದ ಬಟ್ಟೆಯನ್ನು ನೋಡಿದ್ಲು. ನೀಲಿ ಬಣ್ಣದ ಕುರ್ತಾಗೆ ಬಿಳಿ ಬಣ್ಣದ ಹೂವುಗಳಿದ್ದ ಪೇಂಟಿಂಗ್ ಡಿಸೈನ್ ಇತ್ತು. ಅದಕ್ಕೆ ಲೈಟ್ ಗಿಣಿ ಹಸಿರು ಬಣ್ಣದ ಪ್ಲಾಜಾ ಪ್ಯಾಂಟ್ ಕೂಡ ಇತ್ತು. ಎಂದಿಗೂ ಈ ತರಹದ ಬಟ್ಟೆಗಳನ್ನು ಹಾಕದೇ ಇರೋಳಿಗೆ ಈಗ ಗತ್ತಿನಿಂದ ಇದು ಬೇಡ ಅಂತ ಅನ್ನೋ ಬಾಯೂ ಬರಲಿಲ್ಲ. ಅದನ್ನು ಹಾಕ್ದೋಳು ಅಲ್ಲೇ ಇದ್ದ ಕನ್ನಡಿ ಮುಂದೆ ನಿಂತು ತನ್ನನ್ನು ತಾನು ನೋಡಿಕೊಂಡ್ಲು. ನಿಜಕ್ಕೂ ಆ ಡ್ರೆಸ್ ಅವಳಿಗೆ ತುಂಬಾ ಚೆನ್ನಾಗಿ ಕಾಣಿಸ್ತಾ ಇತ್ತು. ಹೇರ್ ಡ್ರೈಯರ್ ಸಹಾಯದಿಂದ ಕೂದಲನ್ನು ಒಣಗಿಸಿ ಫ್ರೀ ಹೇರ್ ಬಿಟ್ಲು. ಅವನು ಬಳಸೋ ಸನ್ಸ್ಕ್ರೀನ್ ಹಚ್ಚಿ ಕೆಳಗಡೆ ಬಂದ್ಲು. ಅವಳನ್ನೇ ಮೈ ಮರೆತು ನೋಡ್ತಾ ಇದ್ದ ಅಥರ್ವ ತಕ್ಷಣವೇ ಅವಳಿಗಿಂತ ಮೊದಲೇ ಎಚ್ಚೆತ್ಕೊಂಡು, ಇದೇನಿದು ಹೀಗ ಬರೋದು ಅಂತ ಕೇಳ್ದ. ಯಾಕೆ, ನೀವೇ ಕೊಟ್ಟಿದ್ದು ಡ್ರೆಸ್ ಚೆನ್ನಾಗಿಲ್ವಾ? ಡ್ರೆಸ್ ಚೆನ್ನಾಗಿದೆ, ಬಟ್ ಹಣೆಗೆ ಬಿಂದಿ ಇಟ್ಟಿಲ್ಲ, ಕಿವಿಗೆ ಓಲೆ ಹಾಕಿಲ್ಲ, ಕೈಗೆ ಬಳೆ ಹಾಕಿಲ್ಲ ಅಂತಂದ. ಸರ್, ಅದೆಲ್ಲ ನನ್ನ ಹತ್ರ ಇಲ್ಲ ಅಂತಂದ್ಲು. ಸರಿ ಬಾ ಅಂತ ಹೇಳಿ ದೇವರ ಮನೆ ಮುಂದೆ ನಿಲ್ಲಿಸಿ ಕುಂಕುಮಕ್ಕೆ ಸ್ವಲ್ಪ ನೀರನ್ನು ಸೇರಿಸಿ ಊದಿನ ಕಡ್ಡಿ ಸಹಾಯದಿಂದ ಅವಳ ಹಣೆಗೆ ಅವನೇ ಸ್ಟಿಕ್ಕರ್ ತರಹ ಚಿಕ್ಕದಾಗಿ ಕುಂಕುಮವನ್ನು ಇಟ್ಟ. ಕೊನೆಗೂ ದೇವರ ಸಾಕ್ಷಿಯಾಗಿ ಅವಳಿಗೆ ಕುಂಕುಮವನ್ನು ಇಟ್ಟಿದ್ದ ನಮ್ಮ ಹುಡುಗ.
ಈಗ ದೇವರ ದೀಪವನ್ನು ಹಚ್ಬಿಡು ಅಂತಂದ. ಹ್ಞೂ ಅಂತ ತಲೆ ಆಡಿಸ್ದೋಳು ಹೇಗೆ ಹಚ್ಚೋದು ಅಂತ ಕೇಳಿದ್ಲು. ಅವಳ ಮಾತಿಗೆ ನಿಜಕ್ಕೂ ಕೋಪ ಬಂದಿತ್ತು ಅಥರ್ವನಿಗೆ. ನಂತರ ಕಂಟ್ರೋಲ್ ಅಥರ್ವ, ಅವಳಿಗೆ ಏನು ಕಲಿಸಿಲ್ಲ ಅವ್ರ ಮನೆಯಲ್ಲಿ ಅಂತ ತನಗೆ ತಾನೇ ಸಮಾಧಾನ ಮಾಡಿಕೊಂಡೋನು ಅಲ್ಲಿರೋ ಎಣ್ಣೆಯನ್ನು ದೀಪದಲ್ಲಿ ಇರೋ ಖಾಲಿ ಜಾಗಕ್ಕೆ ಅದು ತುಂಬೋವರೆಗೂ ಹಾಕು, ನಂತರ ಬತ್ತಿಯ ತುದಿಯನ್ನು ಸ್ವಲ್ಪ ಹಿಂಡು, ಬೆಂಕಿ ಕಡ್ಡಿಯಿಂದ ಹಚ್ಚು ಅಂತಂದ. ದೀಪಕ್ಕೆ ನಿಧಾನವಾಗಿ ಎಣ್ಣೆ ಹಾಕಿ ಅಥರ್ವನ ಮುಖವನ್ನೊಮ್ಮೆ ನೋಡಿದ್ಲು. ಹ್ಞೂ ಸಾಕು ಅಂತ ಒಂದು ದೀಪದ ಬತ್ತಿ ತುದಿಯನ್ನು ಹಿಂಡಿ ತೋರಿಸ್ದ. ಹಾಗೆ ಇನ್ನೊಂದನ್ನು ಮಾಡಿ ದೀಪ ಹಚ್ಚಿದ್ಲು. ಎಂದಿಗೂ ದೇವರ ಮುಂದೆ ಕೈ ಮುಗಿಯದೇ ಇರೋಳು ಇಂದು ದೇವರ ಮುಂದೆ ಕೈ ಮುಗ್ದು, ಇವರ ಬಗ್ಗೆ ನನಗೇನು ಗೊತ್ತಿಲ್ಲ ದೇವ್ರೆ, ನನ್ನನ್ನು ನೀನೇ ಕಾಪಾಡು ಅಂತ ಬೇಡ್ಕೊಂಡ್ಲು. ಸರಿ ಈಗ ಬಾ, ಇನ್ಮುಂದೆ ಈ ಥರ ಫ್ರೀ ಹೇರ್ ಬಿಟ್ಟು ಓಡಾಡಬೇಡ ಆಯಿತಾ ಅಂತಂದ. ಈಗ ಅವನ ಮನೆಯಲ್ಲಿರೋದ್ರಿಂದ ಅವನು ಹೇಳ್ದಂತೆ ಕೇಳಬೇಕಾಗಿರೋದು ಅವಳ ಕರ್ತವ್ಯ ಅಂತ ಅಂದ್ಕೊಂಡು ಹ್ಞೂ ಆಯಿತು ಅಂತ ಅದಕ್ಕೂ ತಲೆ ಆಡಿಸಿದ್ಲು. ಮನೆಗೆ ಬಂದ ವಿಕ್ರಮ್, ವಿಭಾ, ಗೌರಮ್ಮ, ಸರೋಜಮ್ಮ ಅವರು ಮುಂದಿನ ಮದುವೆ ಮಾತುಕತೆಗೆ ಮೊದಲು ನಿಶ್ಚಿತಾರ್ಥ ಮಾಡಿಬಿಡೋಣ ಅಂತಂದರು. ಹಂಗೆ ಆಗಲಿ, ನಾವೀಗ ಹೋಗಿ ಬರ್ತೀವಿ ಕಣವ, ನನ್ನ ಒಂದು ಮಗಳ ಜೀವನ ಹಸನಾಯಿತು ಅಂತಂದರು ಗೌರಮ್ಮ. ಆದರೆ ವಿಭಾ ಮಾತ್ರ ವಿಕ್ರಮ್ನ ಮಾತಿಗೆ ಅವಕಾಶ ಕೊಡದೆ ಅವನ ಮುಖವನ್ನು ನೋಡದೆ ತನ್ನ ಅಮ್ಮನನ್ನು ಕರ್ಕೊಂಡು ಕ್ಯಾಬ್ ಬುಕ್ ಮಾಡಿಕೊಂಡು ಹೋಗೇ ಬಿಟ್ಲು. ಲೇ ಕಾರುಣ್ಯ, ನೀನೀಗ ಸರಿಯಾಗಿ ಬತ್ತಿಟ್ಟು ಹೋಗಿದ್ಯಾ ಕಣೆ, ನೋಡಿಲಿ ನನ್ನ ಹುಡುಗಿ ನನ್ನ ಹತ್ರ ಮಾತಾಡ್ತಾ ಇಲ್ಲ ಅಂತ ಅಂಡು ಸುಟ್ಟ ಬೆಕ್ಕಿನ ಹಾಗೆ ಓಡಾಡ್ತಾ ಇದ್ದ ವಿಕ್ರಮ್. ಪ್ಲೀಸ್ ಆ ಥರ ಮಾತಾಡಬೇಡಿ ಸರ್ ಅಂತ ಅತ್ಲು ಆರುಷಿ. ಅವಳ ಕಣ್ಣೀರನ್ನು ಒರೆಸಿದ ಅಲೋಕ್, ಇಲ್ಲ ಇನ್ನು ಮುಂದೆ ಈ ಥರ ಮಾತಾಡಲ್ಲ ಆಯಿತಾ, ಈಗ ಬಾ, ಮೊದಲು ಫ್ರೆಶ್ ಅಪ್ ಆಗಿ ಬೇರೆ ಬಟ್ಟೆ ಹಾಕು, ಈ ಸೀರೆ ಭಾರ ಇರಬೇಕು ಅಂತ ಅಂದ. ಹ್ಞೂ ಅಂತ ತಲೆ ಆಡಿಸ್ದೋಳು, ಸರ್ ನನ್ನ ಬಟ್ಟೆ ವಿಭಾ ಮನೆ ಅಂತ ಅನ್ನೋ ಅಷ್ಟರಲ್ಲಿ ಅವಳನ್ನು ರೂಮಿಗೆ ಕರೆತಂದು ಒಂದು ವಾರ್ಡ್ರೋಬ್ ಪೂರ್ತಿ ಅವಳ ಬಟ್ಟೆಯನ್ನು ತೋರಿಸ್ದ. ಅವಳು ಬಿಟ್ಟ ಕಣ್ಣು ಬಿಟ್ಟಂತೆ ನೋಡ್ತಾನೇ ಇದ್ಲು. ಇಷ್ಟೆಲ್ಲ ಬಟ್ಟೆನ ಹಾಕೋ ಅಷ್ಟರಲ್ಲಿ ನನಗೆ 6 ತಿಂಗಳ ಸಮಯವೇ ಬೇಕು. ಇವತ್ತು ಹಾಕಿದ ಬಟ್ಟೆಯನ್ನು ಮತ್ತೊಂದು ದಿನ ಹಾಕೋಕೆ 1 ತಿಂಗಳಾದರೂ ಬೇಕು ಅಂತ ಅಂದ್ಕೊಂಡ್ಲು. ಸರ್ ಇಷ್ಟೆಲ್ಲ ಬಟ್ಟೆ ಬೇಡವಾಗಿತ್ತು ಅಂತ ಮುಜುಗರದಲ್ಲೇ ಹೇಳಿದ್ಲು. ಅವಳ ಮುಜುಗರವನ್ನು ಅರಿತುಕೊಂಡವನು ಅವಳ ಮುಖವನ್ನು ತನ್ನ ದೊಡ್ಡದಾದ ಅಂಗೈಯಲ್ಲಿ ಇಟ್ಕೊಳ್ತಾ, ಇದನ್ನೆಲ್ಲ ನನ್ನ ಹೆಂಡತಿಗೆ ಮಾಡದೆ ಬೇರೆ ಯಾರಿಗೆ ಮಾಡಲಿ ಅಂತ ಕೇಳ್ದ. ಆರುಷಿಗೆ ನಿಜಕ್ಕೂ ನಾಚಿಕೆಯಾಗಿತ್ತು. ತಲೆ ಕೆಳಗೆ ಹಾಕ್ದೋಳು ಅವನ ಮುಖವನ್ನು ನೋಡೋ ಸಾಹಸ ಮಾಡಲಿಲ್ಲ. ನಿಜಕ್ಕೂ ಇಂತಹವರನ್ನು ಪಡೆದ ನಾನೇ ಧನ್ಯ ಅಂತ ಅಂದ್ಕೊಂಡೋಳಾದರೂ ಬಾಯಿ ಬಿಡಲಿಲ್ಲ. ಅವನ ಮುಂದೆ ಇದನ್ನೇ ಹೇಳಿದಿದ್ರೆ ಎಷ್ಟೋ ಚೆನ್ನಾಗಿರ್ತಾ ಇತ್ತು.
ಸರ್, ನಾನು ಫ್ರೆಶ್ ಅಪ್ ಆಗಬೇಕು ಅಂತ ಅವನನ್ನು ಸರಿಸಿ ಅಲ್ಲಿಂದ ಹೋದ್ಲು. ಅವಳೋದ ದಿಕ್ಕನ್ನೇ ನೋಡ್ತಾ ಉಳಿದ ಅಲೋಕ್, ಇಷ್ಟು ಸಾಕು ಕಣೆ ಹುಡುಗಿ ನನಗೆ, ನಿನಗೂ ನನ್ನ ಮೇಲೆ ಪ್ರೀತಿ ಆಗಿದೆ ಅಂತ ತಿಳಿಸೋದಕ್ಕೆ ನಿನ್ನ ಬಾಯಿಂದಲೇ ನಿನ್ನ ಪ್ರೀತಿಯನ್ನು ಹೊರಗಡೆ ಹಾಕಿಸ್ತೀನಿ ಅಂತ ತಾನು ಬೇರೊಂದು ರೂಮಿಗೆ ಹೊಕ್ಕು ಫ್ರೆಶ್ ಅಪ್ ಆಗೋಕೆ ಹೋದ. ಫ್ರೆಶ್ ಆದ ಆರುಷಿ ಬೇರೆ ಬಟ್ಟೆಯನ್ನು ಹಾಕಿದ್ಲು. ಹಾಫ್ ನೈಟ್ ಪ್ಯಾಂಟ್ ಮತ್ತು ಬಾರ್ಬಿ ಡಾಲ್ ಇರೋ ಟೀ ಶರ್ಟ್ನಲ್ಲಿ ತುಂಬ ಮುದ್ದಾಗಿ ಕಾಣ್ತಾ ಇದ್ಲು. ಪಿಂಕ್ ಬಟ್ಟೆಯಲ್ಲಿ ಅವಳು ಕೂಡ ಯಾವ ಬಾರ್ಬಿ ಡಾಲ್ಗೂ ಕಡಿಮೆ ಇಲ್ಲ ಅನ್ನೋ ಹಾಗೆ ಕಾಣ್ತಾ ಇದ್ಲು. ಅಲ್ಲಿಗೆ ಬಂದ ಅಲೋಕ್, ಆರುಷಿ ನೀನಿಲ್ಲೇ ಮಲಗು, ನಾನು ಈ ಕಡೆ ಮಲಗ್ತೀನಿ ಅಂತ ಬೆಡ್ ತೋರಿಸ್ದ. ಅವಳು ಮತ್ತೊಂದು ಮಾತಾಡದೆ ಸರಿ ಅಂತ ಬೆಡ್ನ ಒಂದು ಕಡೆ ತುದಿಗೆ ಮಲಗಿದ್ಲು. ಅಲೋಕ್ ಕೂಡ ಬೆಡ್ರೂಮಿನ ಲೈಟ್ ಆರಿಸಿ ಬಂದು ಮಲಗ್ದ. ಸುಮಾರು ಹೊತ್ತಾದರೂ ಇಬ್ಬರಿಗೂ ನಿದ್ದೆ ಇಲ್ಲ. ಅಲೋಕ್ಗೆ ಅವಳ ಜೊತೆ ಏನು ಮಾತಾಡಬೇಕು ಅಂತ ತಿಳಿತಾ ಇಲ್ಲ. ಕೊನೆಗೆ ಮೌನ ಮುರಿದ ಆರುಷಿ ಅವನ ಕಡೆ ತಿರುಗಿ, ಸರ್ ನಿದ್ದೆ ಬಂತಾ ಅಂತ ಕೇಳಿದ್ಲು. ಇಲ್ಲ, ಹೇಳು ಆರುಷಿ ಅಂತ ಕೇಳ್ದ ಅಲೋಕ್. ಸರ್, ನನಗೆ ನಿಮ್ಮ ಹತ್ರ ಮಾತಾಡೋಕಿದೆ ಅಂತ ಹೇಳಿದ್ಲು. ಹೇಳು ಅಂತಂದ. ಅದು ಬಾಲ್ಕನಿಗೆ ಹೋಗೋಣ ಅಂತ ಕೇಳಿದ್ಲು. ಅವಳ ಮಾತಿಗೆ ಮರು ಮಾತಾಡದೆ ಎದ್ದು ಕಮ್ ಅಂತ ಕರ್ಕೊಂಡು ಹೋದ. ಬಾಲ್ಕನಿಯಲ್ಲಿದ್ದ ತೂಗುಯಾಲೆಯಲ್ಲಿ ಕೂತ್ಕೊಂಡ್ಲು. ಅವಳ ಪಕ್ಕ ಅವನು ಕೂಡ ಕೂತ್ಕೊಂಡ. ಇಬ್ಬರ ನಡುವೆ ಸ್ವಲ್ಪ ಸಮಯ ಮಾತಿರಲಿಲ್ಲ. ಮಾತಿಗಿಂತ ಮೌನವೇ ಹಿತ ಅಂತ ಅನಿಸುವಂತೆ ಇತ್ತು ಅಲ್ಲಿನ ವಾತಾವರಣ. ಸರ್, ನನಗೆ ನನ್ನ ಜೀವನದಲ್ಲಿ ಮದುವೆ ಅನ್ನೋ ವಿಷಯನೇ ಇರಲಿಲ್ಲ. ಆದರೆ ಈಗ ಹಾಗಿಲ್ಲ. ನನಗೆ ಮದುವೆ ಆಗಿದೆ. ನನ್ನ ಗಂಡ the great business man Alok Raj ಅಂತ ಹೇಳ್ಕೊಂಡ್ರೆ ನನ್ನ ಮೈ ರೋಮಾಂಚನ ಆಗುತ್ತೆ. ಆದರೆ ನನಗೆ ಈ ಮದುವೆಯನ್ನು ಒಪ್ಕೊಳ್ಳೋಕೆ ಸ್ವಲ್ಪ ದಿನಗಳ ಕಾಲ ಸಮಯ ಬೇಕು ಸರ್. ಅಕಸ್ಮಾತ್ ನನಗೆ ನಿಮ್ಮನ್ನು ಗಂಡ ಅಂತ ಒಪ್ಕೊಳ್ಳೋಕೆ ಆಗಲೇ ಇಲ್ಲ ಅಂತ ಅಂದಾದರೂ ಕೂಡ ನನ್ನನ್ನು ನನ್ನ ಪಾಡಿಗಿರೋಕೆ ಬಿಟ್ಬಿಡಬೇಕು ಅಂತಂದ್ಲು. ಅವಳ ಮಾತಿಗೆ ಕೋಪ ಬಂದರೂ ಸಹಿಸ್ಕೊಂಡ ಅಲೋಕ್ ಅವಳನ್ನು ತನ್ನತ್ತ ತಿರುಗಿಸ್ಕೊಂಡು ಕಣ್ಣಲ್ಲಿ ಕಣ್ಣಿಟ್ಟು ನೋಡ್ತಾ, ನೀನು ಯಾವತ್ತಿದ್ರೂ ನನ್ನ ಹೆಂಡತಿ ಮಾತ್ರ ಆರುಷಿ, ನೀನು ನನ್ನನ್ನು ಬಿಟ್ಟು ಹೋಗೋ ಕನಸು ಕಾಣಬೇಡ. ನಿನಗೆ ಪ್ರೀತಿ ಆಗಲಿಲ್ಲ ಅಂತಂದ್ರೂ ಪರವಾಗಿಲ್ಲ, ನನ್ನ ಜೊತೆ ನನ್ನ ಗೆಳತಿಯಂತೆ ಆದರೂ ಇರಬೇಕು ನೀನು ಅಷ್ಟೇ ಅಂತ ಹೇಳ್ದೋನು ಅವಳ ತುಟಿಗೆ ಪುಟ್ಟ ಮುತ್ತಿಟ್ಟು ಅಲ್ಲಿಂದ ಎದ್ದು ಹೋದ. ಹೋಗೋವಾಗ, ಹೊರಗೆ ಚಳಿ ತುಂಬ ಇದೆ, ಬೇಗ ಎದ್ದು ಒಳಗಡೆ ಬಂದರೆ ಚೆನ್ನಾಗಿರುತ್ತೆ, ಇಲ್ಲಾಂದರೆ ನಾನೇ ನಿನ್ನನ್ನು ಎತ್ಕೊಂಡು ಮಲಗಿಸ್ಬೇಕಾಗತ್ತೆ ಅಂತಂದ. ಅವನು ಅಷ್ಟು ಅಂದಿದ್ದೆ ಅವಳು ಜಿಂಕೆ ಹಾಗೆ ಎದ್ದು ಬೆಡ್ ಮೇಲೆ ಮಲಗಿ ಬೆಡ್ಶೀಟ್ನ ಮುಖದ ತುಂಬ ಹೊದ್ಕೊಂಡ್ಲು. ಅವಳು ಹಾಗೆ ಮಲಗಿದ್ದನ್ನು ನೋಡಿದ ಅಲೋಕ್ ಅವಳ ಹತ್ರ ಬಂದು ಮಲಗಿ ಅವಳನ್ನು ರಗ್ಗಿನ ಮೇಲಿಂದಲೇ ತಪ್ಕೊಂಡ. ಅವಳಿಗೆ ಹೆದರಿಕೆಯಾಗಿ ಬಿಡಿಸ್ಕೊಳ್ಳೋಕೆ ಕೊಸರಾಡಿದ್ಲು. ಅವನ ಬಲದ ಮುಂದೆ ಅವಳು ಹೆಚ್ಚು ಹೊತ್ತು ಹೋರಾಡೋಕೆ ಆಗದೆ ಹಾಗೆ ಸುಮ್ಮನಾದ್ಲು. ಅದನ್ನು ಗಮನಿಸಿದ ಅಲೋಕ್, I am sorry Arushi, ನನಗೆ ನಿನ್ನನ್ನು ಬಿಟ್ಟು ಬದುಕೋ ಶಕ್ತಿ ಇಲ್ಲ, ಅದಕ್ಕೆ ಸ್ವಲ್ಪ ಓವರ್ ಪೊಸೆಸಿವ್ ಆದೆ ಅಷ್ಟೆ. ನಿಂಗೆ ನನ್ನ ಮೇಲೆ ಪ್ರೀತಿ ಆಗೋವರೆಗೂ ನಾನು ಕಾಯ್ತೀನಿ ಕಣೆ ಅಂತ ಅವಳಿಂದ ದೂರ ಸರಿದು ಅವಳಿಗೆ ಬೆನ್ನು ಹಾಕಿ ಮಲಗ್ದ.
ಅವನು ದೂರಾದ ಸ್ವಲ್ಪ ಸಮಯಕ್ಕೆ ಅವಳು ತನ್ನ ಬೆಡ್ಶೀಟ್ನ ಸರಿಸಿ ನಿಧಾನವಾಗಿ ಅವನ ಕಡೆ ನೋಡಲು ಅವನದಾಗಲೇ ನಿದ್ದೆ ಮಾಡ್ತಾ ಇರೋದು ತಿಳಿತು. ಅವನು ದೂರಾದಾಗ ಅವಳಿಗೆ ಬೇಸರ ಆದರೂ ಏನೂ ಮಾಡಲು ಆಗದೆ ಸುಮ್ಮನಾದ್ಲು. ತನ್ನನ್ನು ಈ ಭೂಮಿ ಮೇಲೆ ಇಷ್ಟು ಇಷ್ಟಪಡೋ ಜೀವ ಇದೆ ಅಂತ ತಿಳಿದು ಅವಳ ಮನಸ್ಸು ತುಂಬಿ ಬಂತು. ಅವನ ಬೆನ್ನನ್ನೇ ನೋಡುತ್ತಾ ನೆಮ್ಮದಿಯ ನಿದ್ದೆಗೆ ಜಾರಿದ್ಲು. ಹಾಗಾದರೆ ಆರುಷಿ ಅಲೋಕ್ನ ಪ್ರೀತಿಯನ್ನು ಒಪ್ಕೋತಾಳ? ಅನನ್ಯ ಮತ್ತು ಅಥರ್ವ ಹೇಗಿರ್ತಾರೆ ಮುಂದೆ? ನಿರೀಕ್ಷಿಸಿ ಜೀವನ ಸಂಗಾತಿ.